ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಮೊಹಮ್ಮದ್ ತನ್ಜೀಮ್. ನೀವು ನೋಡುತ್ತಿರುವುದು Tanzeem Studio News. ಇಂದು ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿ ಗ್ರಾಮದಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕವಾಗಿ ಮಹತ್ವ ಪಡೆದಿರುವ ಒಂದು ಐತಿಹಾಸಿಕ ಕ್ಷಣ ಸಾಕ್ಷಿಯಾಗಿತ್ತು. ಅನುಭವ ಮಂಟಪದ ರೂವಾರಿ ಶರಣ ಶ್ರೀ ಅಲ್ಲಮಪ್ರಭುಗಳ ಪುಣ್ಯಭೂಮಿಯಲ್ಲಿ ಶ್ರೀ ಅಲ್ಲಮಪ್ರಭುಗಳ ಪೂಜ್ಯ ತಂದೆ ಮತ್ತು ತಾಯಿಯವರ ಗದ್ದುಗೆ ಪುನಶ್ಚೇತನ ಕಾಮಗಾರಿಗೆ ಇಂದು ಭವ್ಯ ಚಾಲನೆ ದೊರಕಿತು. ಕೇಂದ್ರ ಪುರಾತತ್ವ ಇಲಾಖೆಯ ಅನುದಾನದಲ್ಲಿ ನಡೆಯುತ್ತಿರುವ ಈ ಪುನಶ್ಚೇತನ ಕಾರ್ಯಕ್ಕೆ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಶಾಸಕರಾದ ಶ್ರೀ BY Vijayendra ಅವರು ಮತ್ತು ಜನಪ್ರಿಯ ಸಂಸದರಾದ ಶ್ರೀ BY Raghavendra ಅವರು ಗದ್ದುಗೆ ಆವರಣದಲ್ಲಿ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಳ್ಳಿಗಾವಿಯ ಅಲ್ಲಮಪ್ರಭು ಪೀಠದ ಶ್ರೀ ಇಂದೂಧರ ಸ್ವಾಮಿಗಳು, ಶಿರಾಳಕೊಪ್ಪ ವಿರಕ್ತ ಮಠದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು, ಮುಖಂಡರಾದ ಶ್ರೀ ಗುರುಮೂರ್ತಿಯವರು, ಶ್ರೀ ಪದ್ಮನಾಭ ಅವರು, ಶ್ರೀ ಹಕ್ಕರೆ ಮಲ್ಲಿಕಾರ್ಜುನ್ ಅವರು, ಶ್ರೀ ಸತೀಶ್ ಅವರು, ಸ್ಥಳೀಯ ನಾಯಕರು, ಧಾರ್ಮಿಕ ಮುಖಂಡರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ BY Vijayendra ಅವರು, ಬಳ್ಳಿಗಾವಿಯಂತಹ ಪವಿತ್ರ ಸ್ಥಳಗಳು ನಮ್ಮ ರಾಜ್ಯದ ಆಧ್ಯಾತ್ಮಿಕ ಪರಂಪರೆಯ ಹೆಮ್ಮೆ ಆಗಿದೆ ಎಂದು ಹೇಳಿದರು. ಸಂಸದ BY Raghavendra ಅವರು ಮಾತನಾಡಿ, ಅಲ್ಲಮಪ್ರಭುಗಳ ಸಂದೇಶವು ಮಾನವೀಯತೆ ಮತ್ತು ಸಮಾನತೆಯಾದ್ದು. ಈ ಗದುಗೆ ಪುನಶ್ಚೇತನ ಆ ಶರಣತತ್ವದ ಚಿರಂತನ ಪ್ರತೀಕವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಶಂಕುಸ್ಥಾಪನೆಯಿಂದ ಬಳ್ಳಿಗಾವಿಯ ಪವಿತ್ರ ಭೂಮಿಗೆ ಹೊಸ ಚೈತನ್ಯ ತುಂಬಿದೆ. ಭಕ್ತರ ಮನದಲ್ಲಿ ನಂಬಿಕೆ, ಭಕ್ತಿ ಮತ್ತು ಹೆಮ್ಮೆಯ ಸಂವೇದನೆ ಉಂಟಾಗಿದೆ. ವೀಕ್ಷಕರೇ, ಇಂತಹ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡಲು ನಮ್ಮ ಚಾನೆಲ್ Tanzeem Studio ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.
ಪೂರ್ವ ಜನ್ಮದ ಒಂದು ಪುಣ್ಯದ ಫಲ, ಒಂದು ಐತಿಹಾಸಿಕವಾದಂತ ಒಂದು ಪೌರಾಣಿಕವಾದಂತ ಒಂದು ಪವಿತ್ರವಾದಂತ ಒಂದು ಜಾಗದಲ್ಲಿ ಅನುಭವ ಮಂಟಪದ ಪೀಠಾಧ್ಯಕ್ಷರಾದಂತ ಅಲ್ಲಮ ಪ್ರಭುಗಳ ಜನ್ಮಸ್ಥಳದಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಶಂಕುಸ್ಥಾಪನೆ ಆಗ್ತಾ ಇದೆ. ಇದಕ್ಕೆ ಕಾರಣಕರ್ತರಾದಂತ ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರು, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಆತ್ಮೀಯ ಸದ್ಭಕ್ತರಿಗೆ, ವಿಶೇಷವಾಗಿ ಸಾನ್ನಿಧ್ಯನ ವಹಿಸಿಕೊಂಡಂತ ಪೂಜ್ಯರ ಒಂದು ನೇತೃತ್ವದಲ್ಲಿ ಏನಾಗ್ತಾ ಇದೆ, ಇದು ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲದ ಒಂದು ಕ್ಷಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಪುಣ್ಯ ನಮ್ಗೆಲ್ಲರೂ ಕೂಡ ಸಲ್ಲುವಂತ ಒಂದು ಪವಿತ್ರವಾದಂತ ಒಂದು ಜೋಳ ತಮ್ಮೆಲ್ಲರೂ ಕೂಡ ಗೊತ್ತಿದೆ.
ಹಿಂದೆ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದದಿಂದ ಇಲ್ಲಿ ಅಲ್ಲಮ ಪ್ರಭುಗಳ ಜನ್ಮಸ್ಥಳದ ಮನೆ ಕುಟೀರ ಇರ್ಬೋದು,
ಇತ್ತ ನೋಡಿ, ಇತ್ತ ಇದೆಲ್ಲ ಬರ ಇಲ್ಲ.
ಅವರ ಪೂರ್ವಜರ ತಂದೆ ತಾಯಂದರ ಆ ಒಂದು ಸಮಾಧಿಯ ಒಂದು ಐಕ್ಯದಂತ ಜಾಗದ ಅಭಿವೃದ್ಧಿ ಇರ್ಬೋದು. ಅಲ್ಲಿ ಮುಂದೆ ದೊಡ್ಡ ಒಂದು ಹೊಂಡ ಇದೆ, ಅದ್ರ ಮಧ್ಯೆ ಒಂದು ಬ್ರಿಡ್ಜ್ ಮಾಡಿ ಮಧ್ಯದಲ್ಲಿ ಒಂದು ಅನುಭವ ಮಂಟಪ ಟೈಪು ನಾವು ಕಟ್ಟಬೇಕು ಅಂತೇಳಿ ಅವತ್ತು ಕೂಡ ಸಂಕಲ್ಪ ಮಾಡಿದ್ವಿ. ಅದಾದ್ಮೇಲೆ ಇಲ್ಲಿರುವಂತಹ ಗುರುಗಳಿಗೆ ನೆರಳು ಮಾಡ್ಬೇಕು ಅಂತೇಳಿ ಅದಕ್ಕೂ ಕೂಡ ಒಂದು ಕೋಟಿ ರೂಪಾಯಿಯನ್ನ ಹಾಕ್ಸಿದ್ವಿ. ಆದ್ರೆ ದೇವ್ರ ದಯೆಯಿಂದ ನಮ್ಮ ಗುರುಗಳಿಗೆ ಆ ಮಠಕ್ಕೆ ಕೊಟ್ಟಂತ ಒಂದ್ ಕಂತ ಈಗ ಐವತ್ತು ಲಕ್ಷ ಬಂದಿದೆ, ಅದರಲ್ಲಿ ಕೆಲಸ ಆಗ್ತಾ ಇದೆ. ಇನ್ನು ಐವತ್ತು ಲಕ್ಷ ತರಕ್ಕೆ ಎಷ್ಟು ಸೈಕಲ್ ತುಳಿಬೇಕೋ ಗೊತ್ತಿಲ್ಲ, ತುಳಿಯೋಣ, ನಿಮ್ ಪರ ಇರ್ತೀವಿ ಬುದ್ಧಿ ನಾವೆಲ್ಲರೂ ಕೂಡ. ಇದು ಒಂದ್ ಕಡೆಗೆ. ಅದೇ ಒಂದು ಅನ್ಯಾಯ ಅಂದ್ರೆ ನಾವು ಕೊಟ್ಟಂತ ದುಡ್ಡು ಪೂರ್ತಿ ವಾಪಸ್ ಹೋಗಿದೆ. ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ಇಲ್ಲಿಗೆ ಒಂದ್ ಕೋಟಿ, ಪುಷ್ಕರಣಿಗೆ ಒಂದ್ ಕೋಟಿ, ಎಲ್ಲ ದುಡ್ಡು ವಾಪಸ್ ಹೋಗಿದೆ. ನಾನು ಡೆಲ್ಲಿಲಿ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ಟಿರಂತ ಇವ್ರು ಬೈಕ್ ಅಂತಾನೆ ಓಡಾಡ್ತಾ ಇದ್ದೀನಿ. ಅದೇ ಗುರುಗಳಿಗೆ ಪತ್ರ ಬಂದು ಮೂರು ವರ್ಷ ಆಗಿದೆ ಪರ್ಮಿಷನ್ ಕೊಟ್ಟು, ನನಗೆ ಯಾರು ಕೂಡ ನನ್ ಗಮನಕ್ಕೆ ತಂದಿಲ್ಲ. ನಮ್ಮ ಸರ್ಕಾರ ಇದ್ದಾಗೆ ಕೇಂದ್ರದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಡೆಲ್ಲಿಲಿ ಕೂತ್ಕೊಂಡು ವಿದ್ಯಾ ಅಂತ ನಮ್ಮ ಕರ್ನಾಟಕದ ಒಬ್ಳು ಹೆಣ್ಮಗ್ಳಿದ್ಲು, ಆ ತಾಯಿಯ ಸಹಕಾರದಿಂದ ಎಲ್ಲ ಪ್ರಯತ್ನ ಮಾಡಿ ಮೂರು ವರ್ಷಗಳಿಗೆ ನಮಗೆ ಪರ್ಮಿಷನ್ ಕೊಟ್ಟರು ಕೂಡ ನಮ್ದೇ ಸರ್ಕಾರ, ನಮ್ ದುಡ್ಡಿತ್ತು, ಇದು ದುಡ್ಡು ಪೂರ್ತಿ ವಾಪಸ್ ಹೋಗಿದೆ. ನಾನು ಇನ್ನೊಂದ್ ಎರಡು ತಿಂಗಳಲ್ಲಿ ಇದು ಮುಗಿಸ್ಲಿಲ್ಲ ಅಂದ್ರೆ ಅದು ಯಾಕೇನೋ ಗೊತ್ತಿಲ್ಲ. ಮೊನ್ನೆ ಇಡೀ ಜಿಲ್ಲೆಯ ನಮ್ಮ ಬಿದನೂರಿನ ಕೋಟೆ ಇರ್ಬೋದು, ನಮ್ಮ ಮಯೂರವರ್ಮನ ತಾಳ್ಗುಂದ ಮೊದಲನೇ ಒಂದು ಕನ್ನಡದ ಒಂದು ಸಾಮ್ರಾಜ್ಯವನ್ನು ನೋಡಿದಂತ ಆ ಪುಣ್ಯಸ್ಥಳದ ಅಭಿವೃದ್ಧಿ ಇರ್ಬೋದು, ನಮ್ಮ ಬಂದೇಳಿಕೆಯಲ್ಲಿ ಜೈನ್ ಮತ್ತೆ ಇನ್ನೊಂದು ಎರಡೂ ಶಾಸನ ಒಂದೇ ಇದ್ರಲ್ಲಿ ನೋಡಂತ ಒಂದು ಜಾಗ ಇರ್ಬೋದು. ಈ ರೀತಿ ನಮ್ಮ ಶಿವಮೊಗ್ಗದ ಒಂದು ಜಿಲ್ಲೆಯ ಒಂದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ ಮೀಟಿಂಗ್ ಮಾಡ್ಬೇಕಾದಾಗ ಸಿಟ್ಟು ಮಾಡಿದೆ ನಾನು ಅಧಿಕಾರಿಗಳಿಗೆ. ಅವಾಗ ನಮ್ಮ ಯಂಗ್ಸ್ಟರ್ ನಮ್ಮ ಅಧಿಕಾರಿ ಅವನೇ ಹೆಚ್ಚಿಗೆ ಬೈದೆ ನಾನು ಅವತ್ತು. ಮೂರ್ ನಾಲ್ಕು ವರ್ಷದಿಂದ ಇರುವಂತರ ಅವರು ಅವ್ರು ಪತ್ರ ಬರೆದ್ರು ಗುರುಗಳಿಗೆ, ಪರ್ಮಿಷನ್ ಕೊಟ್ಟಿದ್ವಿ ಅಂತೇಳಿ. ಪತ್ರ ಅದು ಎಲ್ಲಿದೆ ನಂಗೆ ಗೊತ್ತಿಲ್ಲ. ಅವ್ರು ಅವ್ರ ಟೇಬಲ್ ಅಲ್ಲಿ ಉಳಿತು, ಮಠದಲ್ಲಿ ಉಳಿಯೋದು ಉಳಿತು, ನಮ್ಮ ದುಡ್ಡು ವಾಪಸ್ ಹೋಯ್ತು. ಆದ್ರೂ ಕೂಡ ತೊಂದರೆ ಇಲ್ಲ. ಇನ್ನೊಂದು ವಾರದಲ್ಲಿ ಶುರುವಾಗ್ಲಿ ಅಂದ್ರೆ ಲೈಸೆನ್ಸ್ ಕ್ಯಾನ್ಸಲ್ ಆಗ್ತದೆ. ಏನೋ ದೇವರೇ ಮತ್ತೆ ನಮ್ಗೆ ಕಣ್ ತರಿಸಿದ ಅನ್ಸುತ್ತೆ. ಹಾಗಾಗಿ ಇವತ್ತು ದುಡ್ಡು ವಾಪಸ್ ಹೋದ್ರೂ ಕೂಡ ಇವತ್ತು ನಮ್ಮ ಹೆಮ್ಮೆಯ ಶಾಸಕರಂತ ವಿಜಯಣ್ಣ ನನ್ನ ಎಲ್ಲ ಅನುದಾನವನ್ನು ಕೂಡ ನಾನು ನಿಲ್ಲಿಸಿ ಮೊದಲನೇ ಆದ್ಯತೆ ನಮ್ಮ Allamaprabhuಗಳ ಗದ್ದಿಗೆಗೆ ನಾನು ದುಡ್ಡು ಕೊಡ್ತೀನಿ ಅಂತೇಳಿ ಒಂದು ಹಣವನ್ನ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಈ ಭಾಗದ ಎಲ್ಲ ಸದ್ಭಕ್ತಿ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಾನು ಶಾಸಕರಿಗೆ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ನಮ್ಮ ಊರಿಗೆ Allamaprabhuಗಳ ಗದ್ದಿಗೆ ಎಷ್ಟು ಮುಖ್ಯನೋ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ಯಡಿಯೂರಪ್ಪ ಸಾಹೇಬರು ಐವತ್ತು ಲಕ್ಷ ಕೊಟ್ಟರು. ಪಾಪ ನಮ್ಮ ಮೂರು ಜನ ಎಲ್ಲ ಸೇರಿ ಕೊಟ್ಟಿದ್ರು ಕೊಟ್ಟಿದ್ರು ಅದು ಕೂಡ ಇವ್ರು ಪರ್ಮಿಷನ್ ಕೊಡ್ಲಿಲ್ಲ ನಮಗೆ. ಅವ ಪಾಪ ನೀವು ಊರ್ ಜನ ಏನ್ ಮಾಡಿದ್ರಿ, ಊರ್ ಹೊರಗಡೆ ಇರುವಂತ ಸಮುದಾಯ ಭವನ ಕಟ್ತೀವಿ ಅಂತ ಅಲ್ಲಿ ದುಡ್ಡು ಹಾಕೊಂಡ್ರಿ ಅಲ್ವಾ? ಅಲ್ಲಿ ಪಾಪ ದುಡ್ಡು ವೇಸ್ಟ್ ಆಗಿ ಬರಂತ ನೀವು ಅಲ್ಲಿ ಪಿಲ್ಲರ್ ಹಾಕೊಂಡು ಕೆಲಸ ಶುರು ಮಾಡಿದ್ರಿ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಅವರ ಪ್ರಾಪರ್ಟಿಯಿಂದ ನೂರ ಐವತ್ತು ಮೀಟ್ರು ಮುನ್ನೂರು ಮೀಟ್ರು ಮುನ್ನೂರು ಮೀಟರ್ ಒಳಗೆ ಏನೇ ಕೆಲಸ ಮಾಡಿದ್ರು ಕೂಡ ಅವ್ರ ಪರ್ಮಿಷನ್ ತಗೊಂಡ್ ಮಾಡ್ಬೇಕು ಅಂತೇಳಿ ನಿಮ್ಮ ಆ ಒಂದು ಸಮಿತಿಯವರಿಗೆ ನೋಟಿಸ್ ಕೊಟ್ಟರು ಅಲ್ವಾ? ಅಲ್ಲಿಗೆ ನಿಂತ್ಕೊಂತದ್ದು. ಅಂದ್ರೆ ಈ ರೀತಿ ಗ್ರಾಚಾರಗಳು ನಮ್ಗೆ ಯಾಕೋ ಕಾಡ್ಕಂತ ಬಂತು. ಆದ್ರೆ ಇಲ್ಲಿ ಚುನಾಯಿತ ಪ್ರತಿನಿಧಿಯಾಗಿ ನಿಮ್ ರಾಘಣ್ಣ ಇರ್ಬೋದು, ಯಡಿಯೂರಪ್ಪ ಸಾಹೇಬ್ ಇರ್ಬೋದು, ನಮ್ ಗುರುಮೂರ್ತಿ ಇರ್ಬೋದು, ಪದ್ದಣ್ಣ ಇರ್ಬೋದು, ನಮ್ಮ ಕರ್ತವ್ಯವನ್ನು ನಿಭಾಯಿಸಿದ್ವಿ. ಕೇಂದ್ರದ ಪರ್ಮಿಷನ್ ಕೊಡ್ಸೋ ದೊಡ್ಡ ಕೆಲಸ, ದುಡ್ಡು ಕೊಟ್ವಿ. ನಮ್ಮ ಮಠಕ್ಕೆ ಬಂದಂತ ಪತ್ರ ನಮ್ಮ ಅಜ್ಜಾರ ಪಾಪ ನೋಡಿ ಎಲ್ಲದೂ ಕೂಡ ಅಜ್ಜಾರ ಹೆಸರಿಗೆ, ಪೂಜ್ಯ ಗುರೂಜಿಗಳ ಹೆಸರಿಗೆ ಲೆಟರ್ ಕರೆಸ್ಪಾಂಡೆನ್ಸ್ ಆಗಿದೆ. ನಮ್ ಗಮನಕ್ಕೆ ಬರ್ಲಿಲ್ಲ. ಹಿಂಗಾಗಿ ಇದು ಯಾವತ್ತೂ ಆಗೋ ಕೆಲಸ ತಡ ಆಯ್ತು. ದೇವ್ರ ದಯೆಯಿಂದ ಇನ್ನೊಂದು ವಾರ ಆಯ್ತು ಪದ್ದಣ್ಣ ಟೈಮ್ ಪೀರಿಯಡ್ ಮುಗಿಯಕ್ಕೆ. ಹಂಗಾಗಿ ಯಾವ ಇನ್ವಿಟೇಷನ್ ಲೆಟ್ರು ಏನು ಇಲ್ದಂಗೆ ಇವತ್ತು ನಮ್ಮ ಎಮ್ ಎಲ್ ಅವರು ಬರ್ತಾರೆ. ಇವತ್ತು ಈ ಪವಿತ್ರವಾದಂತ ಕಾರ್ಯ ಮಾಡೋಣ ಅಂತೇಳಿ ಇವತ್ತು ಯೋಗ ಈಗ ನಮ್ಮ ಗುರುಗಳು ಕೂಡ ಸಮಯ ಕೊಟ್ಟರು, ಕೂಡ ಬಂದಿದೆ ಇವತ್ತು. ಇದನ್ನ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಒಂದು ಕಂಡೀಷನ್ ಇದೆ, ತುಂಬಾ ವೈಭವೀಕರಣ ಮಾಡಿ ದೊಡ್ಡದಾಗಿ ಕಟ್ಟಕ್ಕೆ ಅವಕಾಶ ಇಲ್ಲ, ಅವ್ರದ್ದೇ ಆದಂತ ಒಂದು ನಾಮ್ಸ್ ಇದೆ. ಹಂಗೆ ನೀವು ನಾವು ಎರಡು ಕೋಟಿ ಮೂವತ್ತು ಕೋಟಿ ಕಟ್ ಮಾಡಿ ದೊಡ್ಡ ದೊಡ್ಡ ಕಲ್ಲು ದೇವಸ್ಥಾನ ಆ ಥರ ಎಲ್ಲ ಬರಲ್ಲ. ಇಲ್ಲಿ ಗೌರವಯುತವಾಗಿ ಬಂದಂತ ಪ್ರವಾಸಿಗರು ಒಂದು ಒಂದು ಪೂಜ್ಯ ಭಾವನೆಯಿಂದ ಬಂದು ಹೋಗೋಕೆ ಏನ್ ಬೇಕು ಮಾಡುವಂತ ಕೆಲಸ ಕೂಡ ಅಲ್ಲ ಅಲ್ಲಿ ಆಗುತ್ತೆ. ಹಾಗಾಗಿ ಇಲ್ಲಿ ಮಾಡುವಂಥದ್ದು ಅಲ್ಲಮಪ್ರಭುಗಳು ಜನ್ಮ ತಾಳಿದಂತ ಮನೆ ಕುಟೀರ, ಅದರ ಅಭಿವೃದ್ಧಿ ಆಗುತ್ತೆ. ಪ್ಲಸ್ ಅವರ ಪೂಜ್ಯರ ಸಮಾಧಿಗಳೇನಿದೆ ಅದನ್ನು ಕೂಡ ಅಭಿವೃದ್ಧಿ ಮಾಡುವಂತ ಕಾರ್ಯ ಈ ಸದ್ಯಕ್ಕೆ ಆ ಒಂದು ಕೋಟಿ ರೂಪಾಯಲ್ಲಿ ಅದನ್ನ ಉಪಯೋಗಿಸ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನ ಇವರೇ ಕಟ್ಸ್ಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಂಡಿದೀವಿ. ದೊಡ್ಡ ಚಪ್ಪ ಚಪ್ಪಾಳೆ ತಟ್ಟಿದ್ರೆ ಮಾಡ್ಕೊಡ್ತೇನೆ ಅಂತ ಒಪ್ಕೊಂಡಿದ್ದಾರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬಾ ದಿನದ ಕನಸು ಇವತ್ತು ನನ್ಸಾಗ್ತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ನಮ್ಮ ಬಂದಿಳಿಕೆ ಅಲ್ಲ, ಬಂದಿಳಿಕೆನೂ ಮೊನ್ನೆ ಕಳಿಸ್ಕೊಟ್ಟಿದ್ದೆ ನಾನು ಅಧಿಕಾರಿಗಳನ್ನ. ತಾಳ್ಗುಂದನ್ನು ಕೂಡ ಇನ್ನೂ ಹೆಚ್ಚು ಉತ್ಖನನ ಮಾಡ್ಬೇಕಲ್ಲಿ. ಇನ್ನೂ ಹೆಚ್ಚು ಉತ್ಖನನ ಮಾಡಿದ್ರೆ ಏನು ಹಾಸನದ ಹಲ್ಮಿಡಿ ಶಾಸನ ಕನ್ನಡದ ಮೊದಲನೇ ಶಾಸನ ಅಂತ ನಮ್ಮ ಇತಿಹಾಸ ಏನಿದೆ ಅದಕ್ಕಿಂತ ಹಳೆಯದು ನಮ್ಮ ಸಿಂಹ ಕಟಾಕ್ಷ ಕಟಾಂಜನ ಶಾಸನ ನಮ್ಮ ತಾಳ್ಗುಂದದ್ದು ಕರ್ನಾಟಕದ ಕನ್ನಡದ ಮೊದಲನೇ ಶಾಸನ ಅಂತೇಳಿ ಈಗಾಗಲೇ ಹೆಸರು ಬಂದಿದೆ.
ಸಿಂಹ ಕಟಾಂಜನ.
ಅದರ ಅಧಿಕೃತವಾದ ದಾಖಲೆ ಸೇರಿಲ್ಲ. ಮೊನ್ನೆ ಆ ಇಲಾಖೆ ಸಂಬಂಧಪಟ್ಟಂತ ಅವ್ರಿಗೂ ಕೂಡ ಆದಷ್ಟು ಬೇಗ ಅಧಿಕೃತ ದಾಖಲೆ ಮಾಡಬೇಕು ಅಂತ ಕೂಡ ಹೇಳುವಂತ ಕೆಲಸ ಪದನವರೇ ಮಾಡುವಂತ ಕೆಲಸ ಆಗಿದೆ ಈಗ. ಹಾಗೆ ಅಲ್ಲಿ ಇನ್ನೂ ಉತ್ಖನನ ಮಾಡಿದ್ರೆ ಇನ್ನೂ ಹೆಚ್ಚು ಇತಿಹಾಸ ಸಿಗುತ್ತಲ್ಲ. ಈಗ ಅಲ್ಲ ಅಕ್ಕಮಹಾದೇವಿಯ ಬಸವ ಬಸವಣ್ಣನವರ ಸರಿಸಮಾನರು ಅಲ್ಲಮ ಪ್ರಭುಗಳು, ಆ ಅನುಭವ ಮಂಟಪದ ಮೊದಲನೇ ಪೀಠಾಧ್ಯಕ್ಷರು.
ನಮ್ಮ ಸ್ಪೀಕರ್ is speaker.
Delhi Delhi parliament parliament.
ಇವತ್ತು ಇವತ್ತು ಕೂಡ ಪ್ರಧಾನಮಂತ್ರಿಗಳು ಡೆಲ್ಲಿಲಿ ಆ, ಭಾರತ್ ಮಂಟಪಂ ಅಂತೇಳಿ ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಕೂರುವಂತ ಗ್ಯಾಲರಿ ಇದು ಕನ್ವೆನ್ಷನ್ ಅಲ್ಲಿ ಉದ್ಘಾಟನೆ ಮಾಡ್ಬೇಕಾದಾಗ ಭಾರತ ಮಂಟಪಂ ಅಂದ್ರೆ ಅದಕ್ಕೆ ಮಂಟಪಂ ಅಂತ ಹೆಸರು ಬಂದಿದ್ದೆ ಅವತ್ತು ಬಸವಣ್ಣವರ ಒಂದು ಅನುಭವ ಮಂಟಪದ ಒಂದು ಕಾನ್ಸೆಪ್ಟ್ ಅನ್ನ ಮೊನ್ನೆ ಪ- ಮೋದಿಜಿಯವರು ಅದನ್ನು ಹೆಸರನ್ನ ಇಟ್ಟರು. ಹಾಗಾಗಿ ನಮ್ಮ ಶಿಕಾರಿಪುರದ ಇತಿಹಾಸ ನೋಡ್ರಿ, ನಮ್ಮ ಯೋಗ ನೋಡ್ರಿ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇದು ಸೇವೆ ಮಾಡುವಂತ ಒಂದು ಅವಕಾಶ ನಮಗೆಲ್ಲರೂ ಕೂಡ ಸಿಕ್ಕಿದೆ. ನಮ್ಮ ಹಿರಿಯರಂತ ಪದ್ದಣ್ಣರು ಯಾವತ್ತೂ ಕೂಡ ಹೇಳ್ತೀವಿ, ಪದ್ದಣ್ಣ ಹೇಳ್ತಾ ಇದ್ರು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾರೆ, ನಮ್ಮ ತಾಳಗುಂದ ಇದೆಲ್ಲ ಸೇರಿ ಒಂದು ಆ, ಪ್ರಾಧಿಕಾರ ಮಾಡ್ರಿ ಅಂತಿದ್ರು. ಅದಕ್ಕೆ ಯಡಿಯೂರಪ್ಪ ಸಾಹೇಬ್ರು ಏನ್ ಮಾಡಿದ್ರು, ಆ, ಬರೇ ಇದೊಂದೇ ಅಂತಲ್ಲ, ನಮ್ಮ ಶಿವಮೊಗ್ಗ ಜಿಲ್ಲೆ, ನಮ್ಮ ಚಿಕ್ಕಮಗಳೂರು ಜಿಲ್ಲೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಮೂರು ಜಿಲ್ಲೆಗಳನ್ನ ಸೇರಿ ಸಹ್ಯಾದ್ರಿ ಅಭಿವೃದ್ಧಿ ಪಾರಂಪರಿಕ ಪ್ರಾಧಿ- ಪ್ರಾಧಿಕಾರ ಅಂತ ಮಾಡಿದ್ರು. ಈ ತರ ಮೂರು ಜಿಲ್ಲೆ ಸೇರಿ ಪ್ರಾ- ಪ್ರಾಧಿಕಾರ ಮಾಡಿದ್ರು. ಯಾಕಂದ್ರೆ ಯಡಿಯೂರಪ್ಪನವರು ಶಿಕಾರಿಪುರದ ಮುಖ್ಯಮಂತ್ರಿ ಅಲ್ಲಲ್ಲ, ಒಬ್ಬ ಎಂ ಇದು ಏನಪ್ಪ ಎಲ್ಲ ಅವ್ರ ಊರಿಗೆ ಒಯ್ತಾರೆ ಅನ್ನೋ ರೀತಿ ಅಂತ ತಪ್ಪಾಗಬಾರ್ದು ಅಂತೇಳಿ ಆ ರೀತಿ ಇಂಡೈರೆಕ್ಟ್ಲಿ ಪ್ರಾಧಿಕಾರವನ್ನ ಮೂರು ಜಿಲ್ಲೆ ಸೇರಿ ಪ್ರಾಧಿಕಾರವನ್ನ ಮಾಡಿ ಅದಕ್ಕೆ ಪ್ರತಿ ವರ್ಷ ಇಪ್ಪತ್ತು ಕೋಟಿ ಕೊಡ್ತಿದ್ರು. ಅದರಲ್ಲೂ ಕೂಡ ದುಡ್ಡು ಇದಕ್ಕೆ ಕೊಡ್ಸಂತ ಕೆಲಸ ಮಾಡಿದ್ವಿ. ಎಲ್ಲ ದುಡ್ಡು ವಾಪಸ್ ಹೋಯ್ತು. ಇರ್ಲಿ, ತೊಂದರೆ ಇಲ್ಲ. ಒಬ್ಬ ಯುವ ನಾಯಕ ವಿಜಯಣ್ಣ ಇವತ್ತು ಅವನ ನೇತೃತ್ವದಲ್ಲಿ ಇಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ಇತ್ತು ಏನೋ ಗೊತ್ತಿಲ್ಲ, ದೇವರ ಅಪೇಕ್ಷೆ ಇತ್ತು ಏನೋ ಗೊತ್ತಿಲ್ಲ. ಅವ್ರು ಇವತ್ತು ಒಂದು ಕೋಟಿ ಕೊಟ್ಟು ಈ ಕಾರ್ಯಕ್ರಮದ ಅಭಿವೃದ್ಧಿಗೋಸ್ಕರ ಕೈ ಜೋಡಿಸಿದ್ದಾರೆ. ನಿಮ್ಮೆಲ್ಲರ ಪರವ ಪರವಾಗಿ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ.